ಈಗ ನೀನೊಂದು ಕೆಲಸ ಮಾಡಬೇಕು, ನನ್ನ ಜೊತೆ ಬರಬೇಕು, ಬಟ್ಟೆ ಕೊಡ್ತೀನಿ, ಸ್ನಾನ ಮಾಡಬೇಕು, ಆಯ್ತಾ? ಸಾಂಪ್ ಹಾಕಿ ಚೆನ್ನಾಗಿ ತೊಳೆದು ಹೆಂಗಾಗಬೇಕು ಅಂತ ಹೀರೋ ಥರ ಆಗ್ಬೇಕು. ನೋಡಿ ಹೆಂಗಿದ್ದ ವ್ಯಕ್ತಿ ಹೆಂಗಾಗಿದ್ದಾರೆ. ಹಾಂ, ಸೊ ಇದಕ್ಕೆ ಇದಕ್ಕೆ ಹೇಳೋದು ಮನುಷ್ಯನ ಒಂದು ದುಡುಕ್ಬಾರ್ದು, ದುಡುಕತಕ್ಕಂಥ ಕೆಲಸ ಮಾಡಬಾರ್ದು. ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂದರೆ ದಯವಿಟ್ಟು ಈ ವಿಡಿಯೋ. ರಮೇಶ, ಏನು ಬೇಕು ನಿಂಗೆ? ಏನು ಬೇಕು ನಿಂಗೆ ತಿನ್ನಕ್ಕೆ? ಇಡ್ಲಿ ಬೆಣ್ಣೆ ಮಸಾಲೆ ದೋಸೆ ಬಾಯಿಲ್ಗೆ. ಒಂದು ವಿಶೇಷ ಮಾಹಿತಿಯನ್ನು ನೀಡ್ತಾ ಇದ್ದೀನಿ ಈಗ. ಸೊ ನಮ್ಮ ಈ ಬುದ್ಧಿಮಾಂದ್ಯರು ಏನಿದ್ದಾರೆ, ಸೊ ಇವ್ರ ಕಡೆಯವ್ರು ನನಗೆ ದೂರವಾಣಿ ಕರೆಯನ್ನು ಮಾಡಿದರು. ಸೊ ಇವ್ರನ್ನ ಅವ್ರ ಕಡೆಯವ್ರಿಗೆ ಸೇರಿಸ್ತಕ್ಕಂಥ ಕೆಲಸ ಮಾಡ್ತೀನಿ.
ಈ ಹಿಂದೆ ಈ ಬುದ್ಧಿಮಾಂದ್ಯರ ಬಗ್ಗೆ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಇದರಿಂದ ಈ ಸಾಮಾಜಿಕ ಜಾಲತಾಣದಿಂದ ಏನು ಇವ್ರ ಕಡೆಯವರು ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದರಂತೆ ಮತ್ತೊಂದು ವಿಡಿಯೋನೂ ಸಹ ಮಾಡಿದ್ದೆ, ಮಾಡಿದ್ರು ನಾನು ಪ್ರಸಾರ ಮಾಡಿರಲಿಲ್ಲ. ಸೊ ಇವ್ರ ಕಮೆಂಟ್ ನೋಡಿ ನೋಡಿ ಇವ್ರಿಗೋಸ್ಕರ ಆ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ, ದಯವಿಟ್ಟು ನೋಡಿ.
ಕಳೆದ ಎರಡು ಮೂರು ದಿನಗಳ ಹಿಂದೆ ನಮ್ಮ ಕೌದಳ್ಳಿಲಿ ಒಬ್ಬರು ಬುದ್ಧಿಮಾಂದ್ಯರಿದ್ದರು. ಅವರು ಈಗ ತಾಳ್ಬೆಟ್ಟು ಕೊಟ್ಟೋಗಿದ್ದಾರೆ. ಸೊ ಅವರು ಭಾಳ ಚೆನ್ನಾಗೇ ಮಾತಾಡ್ತಾರೆ, ಚೆನ್ನಾಗೇ ಇದ್ದಾರೆ. ಬಟ್ ಏನೋ ಕಾರಣಾಂತರಗಳಿಂದ ಅವ್ರ ಹಣೆ ಬರ ಆ ರೀತಿ ಆಗಿದೆ. ಆದ್ದರಿಂದ ಸೊ ಅವ್ರಿಗೆ ಒಂದು ಬಟ್ಟೆಯನ್ನು ಕೊಡಿಸ್ತಕ್ಕಂಥ ಕಾರ್ಯವನ್ನು ಮಾಡೋಣ ಅಂತ ಇವತ್ತೊಂದು ಸ್ನಾನ ಮಾಡಿಸಿ ಅವ್ರಿಗೆ ಒಂದು ಸೂಕ್ತ ವ್ಯವಸ್ಥೆ, ಒಂದು ಪ್ರಯತ್ನ ಮಾಡ್ತೀನಿ. ಬಾಬಣ್ಣವ್ರಿಗೆ ನಮಸ್ಕಾರ. ಬಾಬಣ್ಣ ನಮಸ್ಕಾರ ಅಂದೆ. ಒಂದು ಒಂದು ಪ್ಯಾಂಟ್ ಒಂದು ಶರ್ಟ್ ಕೊಡಿ ಒಬ್ಬರು ಬುದ್ಧಿಮಾಂದ್ಯರಿಗೆ. ಸೈಜ್ ಒಂದು ಎಕ್ಸೆಲ್ ಕೊಡಿ. ಏನು ಸಮಾಚಾರ ನೋಡಿ, ಇವತ್ತು ನಿಮ್ಮನ್ನ ಜಗತ್ ಜಾಹೀರಾತು ಮಾಡ್ತಾವ್ನಿ, ನಿಮ್ಮನ್ನ ಜಗತ್ ಜಾಹೀರಾತು. ಒಂದು ಮೀಡಿಯಮ್ ಆಗವ್ರೆ, ಎಕ್ಸೆಲ್ ಕೊಡಿ ಸಾಕು. ಒಂದು ಟೀ ಶರ್ಟು ಪ್ಯಾಂಟ್ ಈ ಥರ ಇದ್ರೆ ಸಾಕು. ಹಾಂ, ಮಾಮೂಲಿ ಪ್ಯಾಂಟ್ ಕೊಡಿ. ಏನೋ ನಮ್ಮ ತಾಳು ಬೆಟ್ಟದಲ್ಲಿ ಈಗಾಗಲೇ ಒಬ್ಬರು ಬುದ್ಧಿಮಾಂದ್ಯರು ಇದ್ದಾರೆ. ಸೊ ನಮ್ಮ ಕೌದಳ್ಳಿ ಇದ್ರು. ಸೊ ಇಲ್ಲಿ ಜನ ಒಂದು ಸ್ವಲ್ಪ ಏನೋ ಅವನ ಒಂದು ಆ್ಯಕ್ಟಿವಿಟೀಸ್ ನೋಡಿ ಸ್ವಲ್ಪ ಅವನ ದೂರಿದ್ದಕ್ಕೆ ಆತ ಈಗ ತಾಳ್ಬೆಟ್ಟ ಕೊಟ್ಟೋಗಿದ್ದಾನೆ. ಆದ್ದರಿಂದ ಅಲ್ಲಿ ಕರ್ಕೊಂಡು ಹೋಗ್ತಿದ್ದೇನೆ. ಸೊ ನಮ್ಮ ಬಾಬಣ್ಣವ್ರ ಅಂಗಡಿಗೆ ಬಂದು ಏನೇ ಒಂದು ಪ್ಯಾಂಟಿ ಶರ್ಟನ್ನು ತೆಗೆದುಕೊಳ್ತಾ ಇದ್ದೀನಿ. ಸೊ ನಮ್ಮ ಬಾಬಣ್ಣವ್ರಿಗೆ ಹೇಳ್ದೆ ಈ ಥರ ಹಿಂಗೆ ಹಿಂಗೆ ಅಂತ ವಿಷಯ ಮುಟ್ಟಿಸ್ದೆ. ಅದಕ್ಕೆ ನನಗೇನು ಬೇಡಪ್ಪ, ನನಗೆ ಹಸ್ಲಾಕಪ್ಪ ಸಾಕು, ನನಗೇನು ಹೆಚ್ಚಿಗೆ ಬೇಡ ಅಂತ ಹೇಳಿದ್ದಾರೆ. ಸೊ ನಮ್ಮ ಬಾಬಣ್ಣವ್ರಿಗೆ ಸ್ವಲ್ಪ ಅಮೌಂಟ್ ಪೇ ಮಾಡಿಬಿಡ್ತೀನಿ. ಒಂದು ಐನೂರು ರೂಪಾಯಿ ಹಾಕ್ತೀನಿ ಸಾಕು ಅಂತ ಹೇಳ್ತಾರೆ. ಪಾಪ ಒಂದು ಒಂಬೈನೂರು ರೂಪಾಯಿ ಪದಾರ್ಥನ ಒಂದು ಐನೂರು ರೂಪಾಯಿ ಕೊಡ್ತಿದ್ದೀರ. ಅವರ ಒಂದು ಮಾನವೀಯತೆಗೆ ನಿಜಕ್ಕೂ ಆಭಾರಿಯಾಗಿರೋಣ. ಪಿನ್ ಕೋಡೆಲ್ಲ ತೋರಿಸ್ಬಾರ್ದಂತೆ ಅದಕ್ಕೆ.
ಹಾಂ ಬಾಬಣ್ಣ, ಡನ್, ಸಕ್ಸಸ್. ಸೊ ಬರೋಣ, ನಿಮ್ಮ ಋಣ ಅವನಿಗೂ ಸೇರ್ಕೊಳ್ಳಿ ಪಾಪ. ತಿಂಡಿ ಇನ್ನೂ ಇಲ್ಲ ಅಣ್ಣ, ಹೋಗ್ಬೇಕು. ಸೊ ಇದು ಹಾಕ್ಬಿಡಿ, ಒಂದು ಕವರ್ಗೆ ಹಾಕ್ಬಿಡಿ. ಒಂದಷ್ಟು ಸಾಂಪ್ ಕೆಂಪು ಎತ್ಕೊಂಡು ಹೋಗಿ ಅವ್ನು ರೆಡಿ ಮಾಡಾಕ್ತೀನಿ. ಎಕ್ಸೆಲ್ ಸಾಕು ಅಂದ್ಕೊಂಡಿದ್ದೀನಿ, ನೋಡೋಣ. ಎಕ್ಸೆಲ್ ಸಾಕಾಗ್ಬೋದು, ಹಂಡ್ರೆಡ್ ಪರ್ಸೆಂಟ್ ಸಾಕಾಯ್ತದೆ. ಈ ರೀತಿ ಕೆಲಸ ಮಾಡಿದ್ರೆ ನನ್ನೇ ಹುಚ್ಚ ಅಂತಾರೆ, ಏನು ಮಾಡೋಕ್ಕಾಗಲ್ಲ ಅಂದ್ಕೊಳ್ಳಿ. ಸೊ ತಾಳ್ಬೆಟ್ಟಕ್ಕೆ ಹೋಗ್ತೀನಿ ಬಂಧುಗಳೇ. ಈಗಾಗಲೇ ಅವ್ರ ಸಂಬಂಧಿಕರು ಯಾರು ಇದ್ದರೆ ಬಂದು ಕರ್ಕೊಂಡೋಗಿ ಅಂತ ಮಾಹಿತಿ ಕೊಟ್ಟಿದ್ದೀನಿ. ಸೊ ನೋಡೋಣ, ಯಾರಾದರೂ ಬಂದರೂ ಬರ್ಬೋದು. ಸೊ ಮೊನ್ನೆ ಎಲ್ಲ ಗೆಳೆಯರೆ ನಮ್ಮ ಕೌದಳ್ಳಿ ಗ್ರಾಮದಲ್ಲೇ ಇದ್ದ. ಸೊ ಇಲ್ಲಿ ಏನೋ ಇಲ್ಲಿರ್ತಕ್ಕಂಥ ಲಾರಿಗಳು ಮತ್ತೆ ಇನ್ನಿತರ ವಾಹನಗಳು ನಿಲ್ಲಿಸಿದ್ರೆ ಅದಕ್ಕೆ ಮೂತ್ರ ವಿಸರ್ಜನೆ ಮಾಡಿ ಮಾಡಿ ರಚಿಸಿದ ಅಂತಕ್ಕಂಥ ಒಂದು ಆರೋಪ ಇತ್ತು ಅವನ ಮೇಲೆ. ಆ, ನೋಡಿ, ಅವ್ನು ಚೆನ್ನಾಗಿದ್ರೆ ಅವನ್ ಯಾಕೆ ಆ ಥರ ಮಾಡ್ತಿದ್ದ ಅಲ್ವರ? ಸೊ ಆದ್ದರಿಂದ ಯಾರೋ ಒಬ್ರು ಒಂದ್ ಏಟು ಹೊಡೆದ್ರಂತೆ, ಒಂದ್ ಬೆಲ್ಟ್ ತಗೊಂಡು ಒಂದ್ ಏಟು ಹೊಡೆದ್ರಂತೆ. ಯಾಕಂದ್ರೆ ಅವರು ವಾಹನ ಎಲ್ಲ ತೊಳೆದು ಬೆಳಗ್ಗೆ ಎಲ್ಲಾನು ಮಾಡಿ ಎತ್ಕೊಬಂದು ನಿಲ್ಸಿದ್ರು ಪೂಜೆ ಮಾಡಕ್ಕೆ ಅಂತ. ಅಷ್ಟ್ರೊಳಗೆ ಇವನು ಈ ರೀತಿ ಮಾಡ್ಬಿಟ್ಟಿದ್ದ. ಪಾಪ ಅವನಿಗೂ ಗೊತ್ತಿಲ್ಲ, ಇವರು ಸ್ವಲ್ಪ ಬೆದರಿಸಿದಾರೆ ಅಷ್ಟೇ, ಅವ್ರೇನು ಉದ್ದೇಶಪೂರ್ವಕವಾಗಿ ಹೊಡೆದಿಲ್ಲ, ಬೆದರಿಸಿದಾರೆ. ಯಾಕಂದ್ರೆ ಈ ತರ ಮತ್ತೆ ಮತ್ತೆ ಮಾಡ್ತಿರೋದನ್ನ ನೋಡಿ ಆ ರೀತಿ ಮಾಡಿದಾರೆ. ಸೊ ಅದಕ್ಕೋಸ್ಕರ ಅವನು ಏನ್ ಮಾಡಿದಾನೆ, ಈ ಕೌದಳ್ಳಿ ನೋಡಿ ಈ ಸ್ಪಾಟಲ್ಲಿ ಮಲಗ್ತಾ ಇದ್ದ, ಮತ್ತೆ ಅಲ್ಲೊಂತ ಮಲಗ್ತಿದ್ದ. ಎರಡು ಜಾಗವನ್ನ ಬಿಟ್ಟು ತಾಳ್ಬೆಟ್ಟು ಕೊಟ್ಟೋಗಿದ್ದಾನೆ ಬಂಧುಗಳೇ, ತಾಳ್ಬೆಟ್ಟು ಕೊಟ್ಟೋಗ್ಬಿಟ್ಟಿದ್ದಾನೆ ಪಾಪ. ಅವ್ನು ಹೋಗ್ಬಿಟ್ಟು ನಾನು ಪತ್ತೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ, ಇಲ್ಲೆಲ್ಲಾರು ಇದ್ರೆ ಮತ್ತೆ ಬಂದ್ಗಿಂದಿದ್ದಾನ ಅಂತ ನೋಡ್ತಾವನಿ. ಹಾಂ, ಬಂದಿಲ್ಲ. ಸೊ ತಾಳ್ ನೋಡಿ, ನಿನ್ನೆ ಇಲ್ಲಿ ಸಿಕ್ಕಿದ, ಪುನಃ ರಿಟರ್ನ್ ಬರ್ಬೇಕಾದ್ರೆ ತಾಳ್ಬೆಟ್ಟದಲ್ಲಿ ಸಿಕ್ಕಿದ ಆ ವ್ಯಕ್ತಿ. ಇವಾಗ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಹುಡ್ಕೊಂಡು ಹೋಗ್ತಾನೇ ಇದ್ದೀನಿ. ನೋಡೋಣ, ಒಂದೊಳ್ಳೆ ಕೆಲಸ ಯಶಸ್ವಿ ಮಾಡೋಣ. ತುಂಬಾ ಜನ ಹೇಳ್ತಾ ಇರ್ತಾರೆ, ನೀನ್ ಕರ್ಕೊಂಡೋಗ ಅಲ್ಲಿ ಬಿಡು, ಇಲ್ಲಿ ಬಿಡು, ಅಲ್ಲಿ ಸೇರ್ಸ್ಬಿಡು, ಇಲ್ಲಿ ಸೇರ್ಸ್ಬಿಡು, ಅದ್ ಮಾಡ್ಬಿಡು, ಇದ್ ಮಾಡ್ಬಿಡು ಅಂತ. ಸೊ ನಾನು ವಿಡಿಯೋ ಹಾಕಿರೋ ಉದ್ದೇಶ ಏನಪ್ಪಾ ಅಂದ್ರೆ, ಅವ್ರ ಕಡೆಯವ್ರು ಬಂದು ಕರ್ಕೊಂಡೋಗ್ಲಿ ಅಂತ. ದಯವಿಟ್ಟು ಅದನ್ನ ತಿಳ್ಕೊಳ್ಳಿ. ಹಾ, ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ಬಿಟ್ಬಿಡು, ಇಲ್ಲಿ ಸೇರ್ಸ್ಬಿಡು, ಅಲ್ಲಿ ಸೇರ್ಸ್ಬಿಡು. ನೀವು ಕೆಲವೊಂದು ವಿಚಾರಗಳು ತುಂಬಾ ಸೆನ್ಸಿಟಿವ್ ಆಗಿರುತ್ತೆ, ದಯವಿಟ್ಟು ಅದನ್ನ ಅರ್ಥ ಮಾಡ್ಕೋಬೇಕು. ಕೂತ್ಕೊಂಡು ಎಲ್ಲ ಕಮೆಂಟ್ ಹಾಕಿ ನೀವು ನಿಮ್ಗೆ ಇಷ್ಟ ಬಂದಾಗ ನೀವು ಮಾತನಾಡೋದು ಅದು ಅಷ್ಟು ತರವಲ್ಲ, ಅರ್ಥ ಆಯ್ತಾ? ಒಂದು ಒಂದು ವಿಚಾರಗಳು ತುಂಬಾ ಸೆನ್ಸಿಟಿವ್ ಇರ್ತವೆ, ಅದನ್ನ ಕೂಲಂಕುಷವಾಗಿ ತೆಗೆದುಕೊಳ್ಬೇಕಾಗತ್ತೆ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ.
ಹಾ, ಎಸ್, ಸಿಕ್ಕದ. ಇವನೇ ಗುರು. ಆ ರಮೇಶ, ಅದ್ ಬಿಸಾಕ ಹೇಳ್ತೀನಿ, ಬಿಸಾಕ್ ಬಿಸಾಕ್ ಬಿಡೋದ್ನ ಹೇಳ್ತೀನಿ ಆ ಕಡೆ. ಹಾ, ಏ ರಮೇಶ, ಮಡ್ಗಾಲಿ ಅಲ್ಲಿ ಇಡೋಲ್ಲಿ ಅದನ್ನ. ಎಲ್ಲೋಗಿದೆ ನೀನು? ಎಲ್ಲೋಗಿದೆ ಮರೆ? ಹುಡುಕಿ ಹುಡುಕಿ ಸಾಕಾಗೋಯ್ತಲ್ಲ ನನ್ಗೆ. ನಾನು ಯಾರು ಗೊತ್ತಾ? ಗೊತ್ತಾ ನಿನ್ನೆ ನಾ ಅಲ್ಲಿ ಸಿಕ್ಕಿದ್ನಲ್ಲ, ಅದೇ ನಿನ್ಗೆ ಬೆಲ್ಟ್ ಹೊಡಿತಿರಲ್ಲ, ಅವ್ರನ್ನೆಲ್ಲ ಬೈದ್ ಕಳಿಸ್ನಲ್ಲ, ಗೊತ್ತಾಯ್ತಾ? ಈಗ ನೀನೊಂದು ಕೆಲಸ ಮಾಡ್ಬೇಕು, ನನ್ನ ಜೊತೆ ಬರ್ಬೇಕು, ಬಟ್ಟೆ ಕೊಡ್ತೀನಿ, ಸ್ನಾನ ಮಾಡ್ಬೇಕು, ಆಯ್ತಾ? ಸಾಂಪ್ ಹಾಕಿ ಚೆನ್ನಾಗಿ ತೊಳೆದು ಹೆಂಗಾಗ್ಬೇಕು ಗೊತ್ತಾ, ಹೀರೋ ಥರ ಆಗ್ಬೇಕು. ಯಾಕೆ ಗೊತ್ತಾ? ನೆನ್ನೆ ನಿನ್ನ ಹೊಡೆದ್ನಲ್ಲ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿನ್ನ. ಅವನಿಗೆ ರಿಮೈಂಡ್ ಎತ್ತಿಸಿದ್ದೀನಿ ಅವನಿಗೆ, ಸರಿಯಾ? ಏನಪ್ಪಾ, ಇವಾಗ ಸ್ಟ್ರಿಕ್ಟಾಗಿ ಸ್ಟ್ಯಾಂಡರ್ಡ್ ಆಗಿ ಒಳ್ಳೆ ಚೆನ್ನಾಗಿ ಬರ್ಬೇಕು ನನ್ನ ಜೊತೆ, ಆಗ್ಬೋದಾ? ಬಾ ಮತ್ತೆ, ಎತ್ತು ಗಾಡಿ ಎತ್ತು, ಕೂತ್ಕೋ. Very good. ಊಟ ಮಾಡ್ದ ರಮೇಶ?
ಇಲ್ಲ ಸರ್, ಊಟ ಮಾಡಿಲ್ಲ.
ಇನ್ನು ಮಾಡಿಲ್ವಾ? ನಾನು ಊಟ ಮಾಡಿಸ್ತೀನಿ ಈಗ, ಅರ್ಧ ಆಯ್ತಾ?
ಹಾಂ ಹಾಂ
ನೀ ಊಟ ಬೇಕಾ ಊಟ ಕೊಡ್ತೀನಿ, ತಿಂಡಿ ಬೇಕಾ ತಿಂಡಿ ಕೊಡಿಸ್ತೀನಿ, ಮಾಡ್ಕೋ, ಆರಾಮಾಗಿರೋ, ಆಯ್ತಾ?
ಹಾಂ ಹಾಂ
ಆದ್ರೆ ಆ ಬೇರೆ ತರ ಆಕ್ಟಿವಿಟೀಸ್ ಮಾಡಕ್ ಹೋಗ್ಬೇಡ. ಹಾ ನೋಡು, ನನ್ನ ಮಾತಿಗೆ ಬೆಲೆ ಕೊಟ್ಟು ಈ ಕಡೆ ಬಂದಿದೆ, ನಂಗೆ ಬಹಳ ಖುಷಿ ಆಯ್ತು. ಅದಕ್ಕೆ ನೀನ್ ಬಟ್ಟೆ ತಂದಿನಿ ರಮೇಶ.
ಹಾಂ
ಹಾ, ಇಲ್ಲಿ ಸ್ನಾನ ಮಾಡ್ಕೊಳವ ಈ ಕೊಳದಲ್ಲಿ.
ಹಾಂ
ಹಾ, ಸ್ನಾನ ಮಾಡ್ಕೊಳವ.
ಮೆಜೆಸ್ಟಿಕ್ ಇದೆ ಸರ್, ಅದಕ್ಕೆ ಬಾಂಬೆ ಬಿಟ್ಟರು ಸರ್.
ಎಲ್ಲಿ ಬಾಂಬ್ ಇಟ್ಟಿರೋದು?
ಮೆಜೆಸ್ಟಿಕ್ ಇದೆ ಸೌಧ.
ಓ ಅಲ್ಲ, ಮೆಜೆಸ್ಟಿಕ್ ಅಲ್ಲಿ. ಯಾರು ಬಾಂಬ್ ಇಟ್ಟದ್ದು?
ಹುಲಿದುರ್ಗ.
ಹುಲಿದುರ್ಗ. Okay okay, ನಾನು ಹೇಳ್ದಂಗೆ ಕೇಳ್ಬೇಕು ರಮೇಶ.
ಹಾಂ.
ಹಾ, ನಾನು ಹೇಳ್ದಂಗೆ ಕೇಳ್ಬೇಕು. ಇಲ್ಲಿ ಕೊಳ ಅದ, ಕೊಳದಲ್ಲಿ ಸ್ನಾನ ಮಾಡ್ಕೊಳವ. ಎಸ್, ಹ್ಮ್, ಇಳ್ಗೋ.
ಇರ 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 ರಮೇಶ, ಇರ, ನಾನು ಕರ್ಕೊಂಡು ಹೋಗ್ತೀನಿ, ಇರ ಮಾರಯ್ಯ. ನೋಡಿ ನಮ್ಮ ರಮೇಶ, ಅರ್ಥ ಆಯ್ತಾ? ಇವನ್ನ ಈ ಥರ ಇರ್ತಕ್ಕಂಥ ವ್ಯಕ್ತಿನ ಚೇಂಜ್ ಮಾಡ್ತೀನಿ, ಅರ್ಥ ಆಯ್ತಾ? ಹಾಂ ಬಾ ಈಗ ನನ್ನ ನನ್ನ ಜೊತೆ ಬಾ. ತಡಿ ಒಂದು ನಿಮಿಷ, ಯಾವುದೋ ವಾಹನ ಬರ್ತಿತ್ತು, ಅದಕ್ಕೆ ನಾನು ಈ ಕಡೆ ಕರ್ಕೊಬಂದೆ. ಯಾಕಂದರೆ ಜನ ಸರಿ ಇಲ್ಲ ಗುರು, ನಾವು ಮಾಡೋಕ್ಕೆ ಒಳ್ಳೆ ಕೆಲಸನೂ ತಿರ್ಚಿಬಿಡ್ತಾರೆ. ಏನೋ ಮಾಡಕ್ಕೆ ಹೋಗಿದ್ದ, ಮಾಡಬಾರ್ದು ಮಾಡ್ತಿದ್ದ, ಈ ಥರ ಎಲ್ಲ ಹೇಳ್ಬಿಡ್ತಾರೆ. ಬಾ ರಮೇಶ, ಮೆತ್ ಕೇಳ್ಕೊಂಬ, ಕೈ ಹಿಡ್ಕ, ಕೈ ಹಿಡ್ಕದ್ನಾ ಬಂಗೆ ಕೆಳಕ್ಕೆ, ಹಂಗೆ ಹಂಗೆ, ಹಾಂ ಕಲಿ ಹಂಗೆ ಬಾ. ಇಲ್ಲಿ ಜಾರತ್ತೆ ಹುಷಾರು, ಬಿದ್ಗಿದ್ಬಿಟ್ಟೆ. Okay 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 okay. ಈಗ ನೀ ಏನು ಮಾಡ್ಬೇಕು ಗೊತ್ತಾ? ಆ ಕಡೆ ಬರ್ಬೇಕು, ಆ ಕಡೆ ಬಾ. ಹಾಂ, ಯಾಕಂದ್ರೆ ಇಲ್ಲಿ ಬೇಡ, ಇಲ್ಲಿ ಆಳದ, ಅಲ್ಲಿ ಹಂಗಣ್ಣ ಹಂಗಾಯ್ಸ್ಕ ಬಾ. ಹಾಂ, ಮೆತ್ಕೋಗು ನಿಧಾನಕ್ಕೆ, ಹಂಗೆ ಹಂಗೆ. ಹಾಂ, ಮೆತ್ಕೆ ನಿಧಾನಕ್ಕೆ ಬಾ, ಏನು ಗಾಬರಿ ಬಿಡಬೇಡ, ನಿಧಾನಕ್ಕೆ ಹೋಗು, ನಿಧಾನಕ್ಕೆ. ಅಲ್ಲಿ ಕೂತ್ಕೊಂಡು ನೀಟಾಗಿ ಸ್ನಾನ ಮಾಡಬೇಕು. ಸ್ನಾನ ಮಾಡ್ಕೊಂಡು ಈ ಬಟ್ಟೆ ಹಾಕು. ನಾನು ನಿನಗೆ ಅಲ್ಲಿ ಒಳ್ಳೆ ಫಸ್ಟ್ ಕ್ಲಾಸಾಗಿ ತಿಂಡಿ ಕೊಡಿಸ್ತೀನಿ, ಆಯ್ತಾ? ಇಲ್ಲಿ ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲಿ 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 ನಾನು ಬರ್ತೀನಿ. ಬಂಧುಗಳೇ, ಸೊ ನಿನ್ನೆ ನೋಡಿ ಈ ವ್ಯಕ್ತಿ ಮೇಲೆ ಯಾರೋ ಹಲ್ಲೆ ಮಾಡಿದ್ರು, ನಂಗೆ ಭಾಳ ಬೇಜಾರಾಗೋಯ್ತು ಪಾಪ. ಅದಕ್ಕೆ ನೀನು ಅತ್ತಾಗ ಬರಬೇಡ, ಭಯ ಇಲ್ಲಿಗೆ ಅಂದ್ಬಿಟ್ಟು ಈ ಕಡೆ ಕಳಿಸಿದ್ದೀನಿ. ಸೊ ಇವತ್ತು ಇವ್ರಿಗೆ ಒಂದು ಸ್ನಾನ ಮಾಡಿಸ್ತಕ್ಕಂಥ ಕಾರ್ಯ ನಡೀತೈತೆ. ಮಾ ತೆಗೆದಾಕ್ಬಿಡೋದ್ನ, ನೀಟಾಗಿ ತೆಗೆದಾಕ್ಬಿಡೋದ್ನ. ಮೆತ್ಕೆ ಮೆತ್ಕೆ ಮೆತ್ಕೆ, ಗಾಬರಿ ಬಿಡಬೇಡ, ಆರಾಮಾಗಿ ತೆಗಿ. ನೋಡಿ, ದೀಪಾವಳಿ ಸಂದರ್ಭದಲ್ಲಿ ಇಲ್ಲಿ ನೀರೆಲ್ಲ ಅನ್ಯಾಯವಾಗಿ ಹರಿದು ಹೋಗುತ್ತೆ. ನೋಡಿ, ಇವಾಗ ನೀರಿಲ್ಲ. ಈಗ ನಮಗೆ ಬೇಸಿಗೆ ಬಂದಂತಹ ಸಮಯದಲ್ಲಿ ಏನಾಗುತ್ತೆ, ನೀರಿಲ್ಲದೆ ರೀತಿ ಪರಿತಪಿಸ್ಬೇಕಾಗತ್ತೆ. ಇಲ್ಲಿರ್ತಕ್ಕಂಥ ನೀರು ಪಾಪ ಪ್ರಾಣಿಗಳು ಬಂದು ಕುಡ್ಕೊಂಡು ಹೋಗ್ತವೆ. ಆದರೆ ಇದು ಕರೆಕ್ಟ್ ಏಪ್ರಿಲ್ ತಿಂಗಳಿಗೆ ಫುಲ್ ಎಲ್ಲ ಕಂಪ್ಲೀಟ್ ಹೋಗ್ಬಿಡ್ತದೆ ನೀರಿಲ್ಲಿ, ಅರ್ಥ ಆಯ್ತಾ? ಇಲ್ಲಿ ಒಂದು ಚೆಕ್ ಡ್ಯಾಮ್ ಇದೆ, ಫುಲ್ ಎಲ್ಲ ಮರಳು ಚಾಚ್ಕೊಂಡಿದೆ. ಸೊ ನಾವು ಆ ಚೆಕ್ ಡ್ಯಾಮ್ಲಿರ್ತಕ್ಕಂಥ ಹೂಳು ತೆಗಿಸೋಕ್ಕಾಗಲ್ವಾ ಅಂತ ನಾವೊಂದು ಪ್ರಶ್ನೆ ಮಾಡ್ತೀವಿ. ಅವ್ರು ಇದ್ಕೊಂಡು ಹೇಳ್ತಾರೆ, ಇಲ್ಲ ಇಲ್ಲ ತೆಗೆದುಬಿಟ್ರೆ ನೀರೇನಾಗುತ್ತೆ, ಎಲ್ಲ ಡ್ರೈ ಆಗಿ ಹೋಗ್ಬಿಡ್ತದೆ. ಸೊ ಅದರಲ್ಲಿ ಮರಳಿರ್ತದೆ. ಸೊ ಇಲ್ಲೂ ಸಹ ಮರಳಿರ್ತದೆ. ಕೆಲವು ಟೈಮಲ್ಲಿ ಏನಾಗುತ್ತೆ, ನೀರಿಲ್ದಿರೋ ಸಮಯದಲ್ಲಿ ಆ ಮರಳಿನ ಹತ್ರ ನೀರು ಸಿಗುತ್ತೆ, ನೀರು ಬರ್ತಾ ಇರ್ತದೆ, ಅದರಿಂದ ಪ್ರಾಣಿಗಳಿಗೆ ಸದುಪಯೋಗ ಆಗುತ್ತೆ ಅಂತ ಈ ರೀತಿಯ ಈ ಸಂಬಂಧಿತ ಸಿಬ್ಬಂದಿ ವರ್ಗದವ್ರು ನಮಗೆ ಮಾಹಿತಿ ಕೊಟ್ಟಿರ್ತಾರೆ. ಹಾಂ, ಸಾಕು ಸಾಕು ಸಾಕು, ಒಳಗೆ ಹೋಗ್ಬೇಡ, ಸಾಕು, ಅಲ್ಲೇ ಮಾಡು. ಮುಳುಗು ಕೆಳಕ್ಕೆ ಒಂದ್ಸಲ ಮುಳುಗು ಚೆನ್ನಾಗಿ ಹಂಗೆ. ಹಾಂ, ವೆರಿ ಗುಡ್. ತಲೆಗೆಲ್ಲ ನೀರು ಹಾಕೋ ಪಾಪ. ಹ್ಞೂ, ಹಂಗೆ ಕಾಲು ಕೈಯೆಲ್ಲ ನೀಟಾಗಿ ಚೆನ್ನಾಗಿ ಉಜ್ಜು ತೊಳಿ. ಹಾಂ, ಸಾಂಪೆಲ್ಲ ಹಾಕಿ ನೀಟಾಗಿ ತೊಳ್ಕೊಬೇಕು. ಸಾಂಪೆಲ್ಲ ಜೋಬ್ಲಿದ್ದ ಹುಷಾರು, ಬುಟ್ಕಿಟ್ಬಿಟ್ಟೆ ನೀರ್ಲಿ. ಒಂದು ಸಾಂಪ್ ಎತ್ಕೊಂಡು ಎರಡು ಸಾಂಪ್ ಎತ್ಕೊಂಡು ಎರಡು ಹತ್ತಾಗ ಹಾಕು ಅಲ್ಲಿ ಸೈಡ್ಲಿ, ನೀರೊಳಗೆ ಕೊಂಡೋಗ್ಬಿಡುತ್ತೆ ಸಾಂಪು. ಅದಕ್ಕೆ ತಲೆ ಮುಳುಗ್ಸು, ತಲೆ ಮುಳುಗ್ಸು ನೀಟಾಗೆ. ಇವತ್ತು ನೀನು ಕರ್ಮ ಎಲ್ಲ ಕಳ್ದೋಲಿ. ತಲೆಗೆಲ್ಲ ಹಾಕು ನೀರು ಹಂಗೆ, ವೆರಿ ಗುಡ್. ಹಾಕು ತಲೆಗೆಲ್ಲ ಹಾಕು ನೀಟಾಗಿ ಚೆನ್ನಾಗಿ. ಸಾಂಪು ಚಡ್ಡಿ ಒಳಗೆಲ್ಲ ಹಾಕು, ಚಡ್ಡಿ ಒಳಗೆಲ್ಲ ಹಾಕಿ ನೀಟಾಗಿ ತೊಳಿ. ಒಂದು ಕಲ್ಲು ಗಿಲ್ಲು ಎತ್ಕೊಂಡು ಬೇಕಾದ್ರೆ ಉಜ್ಜು ಚೆನ್ನಾಗಿ ಹಾಕೊಂಡು. ಹಾಂ, ಸೊ ಈ ಗಾಡಿನ ಎಲ್ಲ ಈ ಕೋತಿಗಳು ಟ್ಯಾಂಕಿಂಗ್ ಎಲ್ಲ ಕಿತ್ತಾಕ್ಬಿಡ್ತವೆ. ಹ್ಞೂ, ತಗೋ ಹಾಕು. ಚೆನ್ನಾಗಿದೆ ಶರ್ಟು?
ಹ್ಞೂ ಸರ್.
ಹ್ಞೂ,
ಬೇಕಾದ ಮದುವೆ ಇತ್ತು ಸರ್, ದೊಡ್ಡಿ ಮುತ್ತತ್ತಿಲೆಲ್ಲ.
ಹಾಂ, ಹೌದಾ? ಬಟನ್ ತೆಗಿ, ಗುಂಡಿ ತೆಗಿ, ಗುಂಡಿ. ಹ್ಞೂ, ಇದೆ ಹೇಳಿದೀಯಾ?
ಪೊಲೀಸರಿಗೆಲ್ಲ ಹೇಳಿದೆ ಸರ್ ನಾನು.
ವೆರಿ ಗುಡ್. ಹ್ಞೂ, ಸೂಪರ್. ಆಯಿತು, ಗುಂಡಿ ತೆಗಿಯೋದೇ ಬೇಕಾಗಿಲ್ಲ, ನಮ್ಮ ರಮೇಶನ್ಗೆಲ್ಲ ಗೊತ್ತಕಪ್ಪು, ನಾವೇ ಐಡಿಯಾಸ್ ಇಲ್ಲ ನೋಡ, ಹಂಗೆ ಹೇಳ್ಕೊಬಿಟ್ಟು ಆತಾಗೆ. ಹಾಂ, ವೆರಿ ಗುಡ್. ಹ್ಞೂ, ಹಾಕು ಬಟನ್ ಹಾಕು. ಹಿಂಗೆ ಬಟನ್ ಹಾಕೊಂಡು ಬೈಲಿ ಬೇಡ, ರೋಡ್ಗೆ ಹೋಗ್ಬೇಡ, ಬೈಕ್ ಕಡೆ.
ನೋಡಿ ಹೆಂಗಿದ್ದ ವ್ಯಕ್ತಿ ಹೆಂಗಾಗಿದ್ದಾನೆ. ಹಾಂ, ಸೊ ಈ ವ್ಯಕ್ತಿಗೆ ಎಲ್ಲವೂ ಗೊತ್ತಾಗ್ತಾ ಇದೆ, ಬಟ್ ಏನೋ ಆಕಸ್ಮಿಕವಾಗಿ ಅವ್ನಿಗೆ ಏನೋ ಒಂದು ವ್ಯತ್ಯಾಸ ಆಗಿದೆ. ಇರಲಿ, ಆದರೆ ನಾನೊಂದು ವಿಚಾರ ಹೇಳ್ತೀನಿ, ಬಾ ಇಲ್ಲಿ ನಿಂತ್ಕೋ. ಒಂದು ವಿಷಯವನ್ನು ಸ್ಪಷ್ಟಪಡಿಸ್ತೀನಿ, ದಯವಿಟ್ಟು ಯಾರೂ ಸಹ ಬುದ್ಧಿಮಾಂದ್ಯರ ಮೇಲೆ ಹಲ್ಲೆ ಮಾಡೋಕೆ ಹೋಗಬೇಡಿ. ಸೊ ಇವು ವ್ಯಕ್ತಿ ಪಾಪ ಚೆನ್ನಾಗಿ ಎಲ್ಲ ಮಾತಾಡ್ತಾನೆ, ಎಲ್ಲನೂ ಗೊತ್ತಾಯ್ತದೆ, ಆದರೆ ಇವ್ನಿಗೆ ಯಾರೂ ಸಹ ನೆರವಾಗ್ತಾ ಇಲ್ಲ, ಯಾರೂ ಸಹ ಸಹಾಯಕ್ಕೆ ಮುಂದಾಗ್ತಿಲ್ಲ.
ಹ್ಞೂ ಸರ್, ಅವರು ಅವರು
ಇರು ಇರು, ನಾನು ನಾನು ಮಾತಾಡ್ಬಿಡ್ತೀನಿ, ಆಮೇಲೆ ಮಾತಾಡುವೆ. ಸೊ ಹಾಂ, ಹೌದಾ?
ತುಳಸಿಹಾರ, ತುಳಸಿಹಾರ ಸರ್,
ತುಳಸಿ ಕೆರೆ, ಹೌದಾ?
ತುಳಸಿ ತುಳಸಿಹಾರ.
ತುಳಸಿ ಹಾರ. ಹಾಂ ಹಾಂ, ಬಾ ಇಲ್ಲಿ ನಿಂತ್ಕೊಳ್ಳಿ. ಸೊ ಇವನು ರಮೇಶ್ ಅಂದ್ಬಿಟ್ಟು, ಸೊ ಈ ವ್ಯಕ್ತಿ ನಮ್ಮ ಕೌದಳ್ಳಿ ಗ್ರಾಮದಲ್ಲಿದ್ದ. ಸೊ ಇವನು ಟೈರ್ ಮೇಲೆ ಅದು ಇದು ಆಗ್ತಾನೆ ಆಗಿದೆ ಅಂತಂದ್ಬಿಟ್ಟು ಸಾರ್ವಜನಿಕರು ಇವನ ಮೇಲೆ ಒಂದು ಸ್ವಲ್ಪ ದೂರುಗಳನ್ನು ನೀಡ್ತಿರೋ ಅದರ ನಿಮಿತ್ತ ಈಗ ತಾಳ್ಬೆಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಸೊ ತಾಳ್ಬೆಟ್ಟಕ್ಕೆ ನಾನೇ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಇತ್ಕೊಳ್ಳಿ ಅಂದ್ಬಿಟ್ಟು ನಾನೇ ಕಳಿಸ್ಬಿಟ್ಟೆ. ಯಾಕಂದರೆ ಇವ್ರಿಗೆ ತಾಳ್ಬೆಟ್ಟದಲ್ಲಿ ಪ್ರಸಾದದ ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಆಗ್ತಿತ್ತು. ಸೊ ದಯವಿಟ್ಟು ಸಂಬಂಧಪಟ್ಟವ್ರು ಯಾರು ಇದ್ದರೆ ಬಂದು ಕರ್ಕೊಂಡೋಗಿ ಅಂತ ಈ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸಂಬಂಧಪಟ್ಟವ್ರು ಯಾರು ಇದ್ದರೆ ಅವ್ರಿಗೆ ಕಳಿಸ್ಕೊಡ್ತಕ್ಕಂಥ ಕಾರ್ಯವನ್ನು ಮಾಡಿ. ನೋಡಿ ಹೆಂಗಿದ್ದ ವ್ಯಕ್ತಿ ಹೆಂಗಾಗಿದ್ದಾರೆ. ಹಾಂ, ಸೊ ಇದಕ್ಕೆ ಇದಕ್ಕೆ ಹೇಳೋದು ಮನುಷ್ಯನ ಒಂದು ದುಡುಕ್ಬಾರ್ದು, ದುಡುಕತಕ್ಕಂಥ ಕೆಲಸ ಮಾಡಬಾರ್ದು. ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಅಂದರೆ ದಯವಿಟ್ಟು ಈ ವಿಡಿಯೋ. ಓ ರಮೇಶ, ನನ್ನ ಹುಚ್ಚ ಅಂತಾರ ಕಣ ಮರೆ, ನನ್ನ ನಾನು ಹುಚ್ಚ ಅಂತಾರ ಇದ್ದಾನ?
ಹಾಂ ಹಾಂ ಷಣ್ಮುಖನ್ ಕೇಳಿ ಸರ್, ನಾಲ್ಕು ಸತಿ ಹಾರ್ಟ್ ಅಟ್ಯಾಕ್ ಆಯ್ತು, ಮಾತು ಬರ್ದವು, ಉಸಿರು ನಿಂತೋಗಿತ್ತು ನನಗೆ ಸರ್.
ಅಯ್ಯಯ್ಯಯ್ಯೋ. ಹಾ, ಯಾರಿಗೆ? ಸಣ್ಣ ಮುಖನ್ಗ? ನಿನಗೆ?
ಹಾಂ
ಅಯ್ಯೋ ದೇವ್ರೆ, ಈಗ ನೋಡ ಹೆಂಗೆ ಹೆಂಗ್ ರೆಡಿ ಆಗಿದೆ ಆಳು. ಹಾ, ಸಣ್ಣ ಮುಖನ್ ಗೊತ್ತಾ?
ಹ್ಞೂ ಸರ್,
ಹಾ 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 ಹಾ
ಮಟನ್ ಊಟ ಸ್ಪರ್ಧೆ ಇತ್ತು.
ಹಾ, ಮಟನ್ ಊಟ ಸ್ಪರ್ಧೆ ಭಾಗವಹಿಸಿದ್ಯಾ?
ಹಾ,
ಗೆದ್ದ?
ಊರಂದು ಊರಂದೂರ್ ಕೇಳ್ಬಿಟ್ಟು ತಲ್ ತಲೆ ಹೊಡಿತಾ ಇದ್ರು ಸರ್, ತೆಗಿಸ್ಬಿಟ್ಟು.
ತಲೆ ತಲೆ ಹೊಡೆದ್ರ? ಹ್ಮ್, ಬಾ ಬಾ, ಇರ್ಲಿ ಬಾ, ಎಲ್ಲ ದೇವ್ರವನೇ ಬಾ. ಈ ಭೂಮಿಲಿ ಯಾರ್ಯಾರು ಶಾಶ್ವತ ಅಲ್ಲ ಅಲ್ವಾ? ಇವತ್ತು ನಮ್ ಕೇಡ್ ಬಯಸ್ರೆ ಆ ಭಗವಂತ ಅವನೇನ್ ಮಾಡ್ಬೇಕೋ ಮಾಡ್ತಾನೆ, ಅದಕ್ಕೆ ಯಾಕೆ ಚಿಂತೆ ಮಾಡೋದು ರಮೇಶ? ಹಾ, ಇರು, ನಾವು ತಿಂಡಿ ಇಸ್ಕೊಂಡು ಹೊಂಟೋಗ್ಬಿಡಮ್ಮ ಇಲ್ಲಿಂದ, ಆ ಕಡೆ ಹೋಗ್ಬಿಡಮ್ಮ. ಹಾ, ಏನ್ ರಮೇಶ, ಇಳ್ಗೋ. ಅವ್ನು ನೋಡಿದಿರಾ ಅಲ್ಲಿ ನಿಂತಿ? ಹಾ, ಎಲ್ಲಿ ನೋಡಿದ್ರಿ?
ಮಾಮೂಲಿ ನಮ್ಮ ಅಂಗಡಿ ಬರ್ತಾ ಇರ್ತಾರೆ, ಆವಾಗ ಸುತ್ತ ನಾವು ಫ್ರೀಯಾಗಿ ತಿಂಡಿ ಗಿಂಡಿ ಕೊಡ್ತೀವಿ ಯಾರಿಗೆ ಗೊತ್ತಲ್ಲ.
ಗೊತ್ತಾ? ಇಲ್ಲ ಇಲ್ಲ. ಹಾ,
ನಾವು ತಿಂಡಿ ಗಿಂಡಿ ಫ್ರೀಯಾಗಿ ಕೊಟ್ಟು ಕಳಿಸ್ತಾ ಇರ್ತೀವಿ ಪಾಪ, ಹೋಗ್ಲಿ ಅಂತ ಹೇಳಿ.
very good very good very good.
ನಮ್ಮ ಅಂಗಡಿಗೆ ಯಾರೇ ಬಂದ್ರು ಅಷ್ಟೇ, ದುಡ್ಡು ಇಲ್ಲ ಆಗೋದು ಏನಿಲ್ಲ
ಹಾಂ ಹಾಂ ಹಾಂ, ಸರಿ. ಏನಾರು ಇದೆಯಪ್ಪ? ಏನಾರು ಫುಡ್ ಇದೆಯಾ?
ಇಡ್ಲಿ ದೋಸೆ ರೈಸ್ ಬರ್ತಾರೆ, ಯಾವ್ದು ಕೊಡ್ಲಿ?
ಇಡ್ಲಿ ಕೊಟ್ಬಿಡಿ. ಏ ರಮೇಶ, ಏನ್ ಬೇಕು ನಿಂಗೆ? ಏನ್ ಬೇಕು ನಿಂಗೆ ತಿನ್ನಕ್ಕೆ?
ಇಡ್ಲಿ ಬೆಣ್ಣೆ ಮಸಾಲೆ ದೋಸೆ.
ಇಡ್ಲಿ ಬೆಣ್ಣೆ ಮಸಾಲೆ ದೋಸೆ. ಬಾ ಇಲ್ಲಿಗೆ ಬಾ, ಇಲ್ಲಿ ಕೂತ್ಕೋ.
ಆರಾಮಾಗಿ ಕೂತ್ಕೋ. ಇಲ್ಲ ಬಾ ಇಲ್ಲಿಗೆ, ಇಲ್ಲಿ ನೆರಳಿಗೆ ಬಾ, ನೆರಳಿಗೆ ಬಿಸಿಲಿಗೆ ಕೂತ್ಕೊಳ್ಳಿ. ಹಾಂ, ಇಡ್ಲಿ ಕೊಟ್ಬಿಡಪ್ಪ. ಬೆಣ್ಣೆ ಮಸಾಲೆ ದೋಸೆ ಅಂತ ಹಾಕಪ್ಪ, ಚಟ್ನಿ ಸಾಗು. ಅದನ್ನ ಎತ್ತಿ ಇಲ್ಲಿಗೆ ಹಾಕ್ಬಿಡು ರಮೇಶ. ಬಾ ಎತ್ಕೊ ಬಾ, ಅದನ್ನ ಅದು ಎತ್ಕೋ, ಅದನ್ನ ಎತ್ಕೋ, ಎತ್ಕೊಂಬ ಹಂಗೆ. ಇಲ್ಲ ಹಾಕಿರ್ಲಿ, ಅಲ್ಲಿ ಕೈ ತೊಳ್ಕೊ. ಹಾಂ, ಅದನ್ನ ಕುಡ್ಕೊಬಿಡು ನಿನ್ನ ಕೈಲಿರೋದನ್ನ.
ಇಲ್ಲಿ ಜನಗಳು ಸಪ್ಪರ್ ಕಾಮನ್ ಸೆನ್ಸ್ ಬೇಡ ಸರ್.
ಕೈ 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 ತೊಳಿತ ಫಸ್ಟ್, ಕೈ ತೊಳ್ಕೊ.
ಕಾರ್ಪೊರೇಷನ್ ಹಾಕೋದು ಬಿಟ್ಬಿಟ್ಟು.
ಆಯ್ತಾಯ್ತು, ಕೈ ತೊಳ್ಕೊ ಫಸ್ಟ್, ಆಮೇಲೆ ಮಾತಾಡಮ್ ಬಿಡ. ಅದು ಏನಾರಿ ಮಾತಾಡ್ದೆ ಮರಿಯ. ಹಾಂ ರಮೇಶ, ಕುಡ್ಕೊ, ನೀರು ಕುಡಿ ಫಸ್ಟು. ನಿಧಾನ ನಿಧಾನ. ಒಂದು ವಿಶೇಷ ಮಾಹಿತಿಯನ್ನು ನೀಡ್ತಾ ಇದ್ದೀನಿ ಈಗ. ಸೊ ನಮ್ಮ ಈ ಬುದ್ಧಿಮಾಂದ್ಯರು ಏನಿದ್ದಾರೆ, ಸೊ ಇವ್ರ ಕಡೆಯವ್ರು ನನಗೆ ದೂರವಾಣಿ ಕರೆಯನ್ನು ಮಾಡಿದರು. ಸೊ ಇವ್ರನ್ನ ಅವ್ರ ಕಡೆಯವ್ರಿಗೆ ಸೇರಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಹಾಂ ರಮೇಶ, ನೀನು ಅಮಲ್ಲ ಅಂತವ್ರೆ.
ಈಗ ತಾನೇ ಅಣ್ಣವ್ರ ಬಟ್ಟೆ ಹೊಸ ಬಟ್ಟೆ ಹಾಕಿಸಿ ರೆಡಿ ಮಾಡಾರ.